ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ನಿನ್ನೆ ಬ್ಲಾಗ್ ನೋಡಿದ್ರಿ, ನಮ್ಮ ಮನ್ಯಾಗ ಫಂಕ್ಷನ್ ಐತೆ ಅಂತ ಹೇಳಿದ್ದೆ. ಅದು ಫುಲ್ ಬ್ಲಾಗ್ ಹಾಕೋಕ್ಕಾಗಲಿಲ್ಲ, ಅರ್ಧ ಬ್ಲಾಗ್ ಹಾಕಿದ್ದೀನಿ. ಹಾಗೆ ಆ ಬ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಅಡುಗೆ ಅಂಟಿಯರು ಅಡುಗೆ ನಡ್ಸ್ಯಾರ. ಅನ್ನ ಸಾಂಬಾರ ಬದ್ನಿಕಾಯಿ ಪಲ್ಯ ಎಲ್ಲ ಆಗೈತಿ. ಈಗ ಚಪಾತಿನೂ ಮುಗ್ದೈತಿ, ಹೋಳ್ಗೆ ಮಾಡಾಕತ್ತಾರ್ರಿ. ನೋಡ್ರಿ, ಇಷ್ಟು ಹೂರ್ಣದ ಎಷ್ಟು ಎರಡೂವರೆ ಸೊಲಿಗೆ ಪೌಣೆ ಮೂರು ಸೊಲಿಗೆನೇ ಬ್ಯಾಳೆ ಹಾಕೈತಿ. ಹಂಗೆ ಅಂಟಿಯರಿಗೆ ಹಂಗೆ ಅಡ್ಗೆ ಮಾಡೋದು ಈಗೆಲ್ಲ ಹೈರಾಣ ಅಲ್ರಿ. ಅವ್ರಿಗೆ ಬರ್ರಿ ನೀವು ಬರ್ರಿ ನೀವು ಬರ್ರಿ ಅಂತೇಳೋ ಬದ್ಲಿ ಆಳು ಹಚ್ಬಿಟ್ರಾಯ್ತು ಅಂಥೇಳಿ ಆಯಿ ಆಳು ಹಚ್ಚಿಬಿಟ್ಟಾಳ್ರಿ ಅಡ್ಗೆಯವ್ರಿಗೆ. ಹಾಗಾಗಿ ಅಡ್ಗೆ ಮಾಡೋದು ಅಗ್ದಿ ಈಸಿ ಆಯ್ತು ನೋಡ್ರಿ.
ಏನ ನೆಳ ಐತಲ್ರಿ, ಗಾಳಿ ನೆಳ ಐತಲ್ರಿ.
ಹ್ಞೂ
ನಿಮ್ಗೇನು ತಂಪ ನೀರದು ಕುಡಿಯಾಕ ಬೇಕಂದ್ರೆ ಕೇಳಿ ತಂದು ಕೊಡ್ತೀವಿ.
ಹಾಂ
ಆಯ್ತಲ್ರಿ, ಇದಿಷ್ಟು ಹೋಳಿಗೆ ಆದ್ರೆ ಅಡ್ಗಿನೇ ಮುಗೀತ್ರಿ.
ಹಾಂ ಆಯ್ತು.
ಮೊಸರು ಮಾಡಿದ್ರಿ ಅದೆಲ್ಲ ರೀ. ಹ್ಞೂ
ಮತ್ತೆ ಸಂಜೆಗೆ ಹೋಗ್ಬೇಕು ಅಯ್ಯವ್ವ ನಾವು.
ಮತ್ತೊಂದು ಕಡೆ ಹೋಗ್ಬೇಕ್ರಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಭಾಳ ಬರಂಗ್ ಕಾಣಿಸ್ತಾವ್ರಿ ಈಗ.
ಹ್ಞೂ
ಹೌದಲ್ರಿ. ಈಗ ಆ ಕಡೆ ಎಷ್ಟು ಕಳ್ಸಿ, ಎಷ್ಟು ಜನ್ರಿಗೆ ಕಳ್ಸಿರಿ?
ಆ ಕಡೆ ಅಡ್ಗೆ ಹಿಡ್ದ ಹೆಚ್ಚಿಗೆ ಮಂದಿ ಬೇಕಾದ್ರೆ ನಾ ಕರ್ಕೊಂಡು ಹೋಗ್ತೀನಿ.
ಹಾಂ ಹಾಂ ಅಂದ್ರೆ ಅವಿ ಫೋನ್ ಹಚ್ಚಿದಾಗ ಅವ್ವಾರ ಮಂದಿ ಗೋಳೆ ಹಾಕಿ ಕಳ್ಸಕತ್ತಾರ.
ಹ್ಞೂ ನಾ ಅತ್ತಾದ ಇಬ್ರು ತಂದು.
ಹುಡುಗರು ಬಂದವ.
ನಾಳೆ ಎತ್ತಿ ಕಾಳ ಅದಕ್ಕೆ ಅಕ್ಕಿ ಕಾಳು ಕೊಟ್ಟಿವಿ ನೆಗಡಿ ತಮ್ಮಂದಿಲ್ಲ ನಾಳೆಗೆ. ನಾ ಹೋಗ್ಬಾರ್ದಂದ್ರೆ ಗೊಬ್ಬರ ಕೊಡ್ಬೇಕಂದಿಲ್ಲ.
ಅದು ಅಲ್ಲ, ಬೋಗಣಿ.
ಅವ್ರಂತಾರ.
ಎಲ್ಲ ಅಡುಗೆ ಆಯ್ತು, ಹಂಗೆ ಪೂಜೆ ಮಾಡಾಕತ್ತೀವಿ. ಯಾಕಂದ್ರೆ ದೇವ್ರಿಗೆ ಅದು ನೈವೇದ್ಯ ಕೊಡಬೇಕು. ನೈವೇದ್ಯ ಕೊಡ್ಬೇಕಂದ್ರು ಪೂಜೆ ಮಾಡ್ಬೇಕ್ರಿ. ಎಲ್ಲ ಅಡ್ಗಿದ ಎಲ್ಲ ಅಡ್ಗೆ ಇಟ್ಟಿವಿ. ಅನ್ನ ಸಾಂಬಾರ ಬದ್ನಿಕಾಯಿ ಪಲ್ಯ ಹೋಳ್ಗೆ ಎಲ್ಲ ಚಪಾತಿ ಎಲ್ಲ ಕಡೆ ಹಾಕಿಟ್ಟಿವಿ. ಹಾಕಿಟ್ಟು ಈಗ ಪೂಜೆ ಮಾಡಾಕತ್ತೈತಿ ನೋಡ್ರಿ. ಪೂಜೆ ಆದ ತಕ್ಷಣ ದೇವ್ರಿಗೆ ನೈವೇದ್ಯ ಹಿಡಿಬೇಕ್ರಿ.
ಏನು ಬಾನ ಸ್ವಲ್ಪ ಇದು ಏನೊಂದು ನಾಲ್ಕು ಹೋಳ್ಗೆ ಮಾಡ್ಬೇಕು ಅಲ್ಲಿ ಗುಡಿಗೆ.
ಬಾನ
ಹ್ಞೂ, ನಾಲ್ಕು ಮಾಡೋಣ.
ಗುಡಿಗಾಯಿ ಹೇಳ್ತೀನಿ. ಐದಾಯಿ ಐದು ನಾಲ್ಕಾಯಿ.
ಹ್ಞೂ, ಆ ಪರಡಿಗೆ ಎರಡು, ಆಯಿಗೆ ಎರಡು, ಅದೇ ದೊಡ್ಡ ಮಾಡೋಣ, ಸಣ್ಣ ಮಾಡೋಣ.
ಹಾಂ, ದೇವ್ರಿಗತೆ ಸಣ್ಣ ಮಾಡ್ಯಾರ.
ನಂಗೆ ಕಾಲು ಬ್ಯಾನೆ ಆಗಿ ಎಳ್ಕೊಡಲ್ಲ ಬರ್ತಾಯಿ, ಏನು ಮಾಡಿ ಕಾಲು ಭಾಳ ಬ್ಯಾನೆ ಯವ್ವ.
ಕಾಲ ತ್ರಾಸ ಮಾಡಂಗ ಕಾಣಿಸ್ತದ.
ಇಲ್ಲ ನಡ್ರಿ.
ಎಲ್ಲ ಪೂಜೆ ಅದು ಆಯ್ತು ನೋಡ್ರಿ. ಪೂಜೆ ಇಲ್ಲಿದ ಅಡ್ಗೆ ಪೂಜೆ ಆಯ್ತು. ಈಗ ದೇವ್ರಿಗೆ ನೈವೇದ್ಯ ಹಿಡಿಬೇಕ್ರಿ. ಸ್ವಾಮಿಗಳು ಬಂದಾರ, ಇಬ್ರು ಸ್ವಾಮಿಗಳು ಬಂದಾರ್ರಿ. ಈಗ ಮಂಗಳಾರತಿ ಅದು ಮಾಡ್ಬೇಕು ನೋಡ್ರಿ.
पूर्णे काश्मीर ಶೃಂಗೇರಿ ವಾಸಾಗಿರುವಾಣಿ ಜಯ ಮಂಗಲಂ ಜಯತು ಜಗದೀಶ್ವರಿ ಮಹಾಮಾಯಿ ಮಹಾಶಕ್ತಿ ಮಹಾಂಕಾಳಿ ಮಧುಮಾತೆ ಮುನಿಕೋಟಿ ಮನುಜಾಸುರ ಗಂಧರ್ವ ವಿನತೆ ಮದನ ರಿಪು ಮನಧನ್ಯ ಮೋಹಿನಿ ಮಹೇಶ್ವರಿ ನಿರುತ ಜಯ ಜಯತು ಶ್ರೀ ಶಿವೆ ಮಂಗಲಂ ಜಯ ಮಂಗಲಂ ಜಯತು ಜಗದೀಶ್ವರಿ ಪುಣ್ಯಮೂರ್ತಿ ಶಾಂತಿ ಪುಣ್ಯ ಕೀರುತಿ ಕಾಂತಿ ಪುಣ್ಯನಿಧಿ ತ್ರಿಪುರ ಸುಂದರಿ ಮಹಾಮಾತೆ ಗಣಗುರು ಮಹಾದೇವ ಪರಬ್ರಹ್ಮ ನಿಜ ಕಾಂತೆ ನಿರುತ ಜಯ ಜಯತು ಶ್ರೀ ಶಿವೆ ಮಂಗಲಂ ಜಯ ಮಂಗಲಂ ಜಯತು ಜಗದೀಶ್ವರೇ.
ಅವ್ರಿಗೆ ಹೋದ್ರು ಹಿಡಿ.
ಗೋಚರ ಬಾಲಚಂದ್ರ ಭರಣಗೆ
ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ.
ಕರ್ಪೂರಾರುತಿ ಬೆಳಗಿರೆ ಕರುಣ ಮುರಾರ ದೇವಗೆ.
ವಾರಿಜೋದ್ಭಂದ ಪರೆ ಸುಧಾಕಾರಿ ಎಂದು ಚಂಡಿ ಚಂಡೇಶ್ವರಿ ಚತುರಿ ಕಾಳಿ ಕೌಮಾರಿ ಕುಂಡಲಿ ಕುಟಿಲೆ ಬಾಲಿ ಭೈರವಿ ಭವಾನಿ ಚಾಮುಂಡಿ ಮೂಲಾಧಾರಿ ಮನುವಂದೆ ಮುನಿ ಪೂಜ್ಯಮಯ ಪಿಂಡಾಂಡಮಯ ಚಂಡಿಕೆ ಮಂಡಲತ್ರಯ ನಳಯ ದಂಡಿ ಜಯ ದುರ್ಗೆ ಪಣಿಕುಂಡಲೆ ಮಹೇಶ್ವರಿ ಮನೋನ್ಮನಿ ಜಗನ್ಮಾತೆ ಖಂಡ ಶಶಿಮಂಡನೆ ಮೃಡಾಣಿ ಪಾರ್ವತಿ ಪರಮಚಂಡಕರ ಮೂರ್ತಿ ಎಂದು ವಿಮಲೆ ವಿಖ್ಯಾತೆ ಮಧುಮತೆ ಮುಖ್ಯ ಮಹನೀಯ ಸುಮತಿ ಸುಲಲಿತೆ ಹೈಮವತಿ ಭಾವಿ ಭೋಗಾರ್ತೆ ಕಮಲೆ ಕಾತ್ಯಾಯಿನಿ ಕರಾಳೆ ತ್ರಿಪುರ ವಿಜಯ ದಮೆ ದಯರಸ ಪೂರಿತೆ ಅಮೃತೆ ಅಂಬಿಕೆ ಅನ್ನಪೂರ್ಣೆ ಅಶ್ವಾರೂಢೆ ಶಮೆ ಶುದ್ಧೆ ಶಿವವಾಹಿನಿ ಶುಭ ಕಲಾಪೆ ಸುಪ್ರಮದೆ ಪಾವನ ಪದ್ಮೆ ಪಾಶದೆ ಪರಬ್ರಹ್ಮಿ ಉಮೆ ಸಹಜ ಸುಮುಖಿ ಎಂದು ಎಂತು ಗುರು ಶಂಭುಲಿಂಗದ ಶಕ್ತಿ ಸೌಭಾಗ್ಯ.
ಪೂಜೆ ಎಲ್ಲ ಮುಗೀತು ನೋಡ್ರಿ. ಮುಗಿದ ತಕ್ಷಣ ಸ್ವಾಮಿಗಳಿಗೆ ಊಟಕ್ಕೆ ಹಾಕಿ ಕೊಟ್ಟಿವ್ರಿ. ಸ್ವಾಮಿಗಳು ಊಟ ಮಾಡಿದ ತಕ್ಷಣ ಎಲ್ಲರೂ ಜನರು ಊಟ ಮಾಡ್ಬೋದು. ಸ್ವಾಮಿಗಳು ಅವ್ರು ಊಟ ಮಾಡಿದ್ರ ನಮ್ಮ ಫಸ್ಟ್ ಪಂಕ್ತಿ ಅವರೇ ಊಟ ಮಾಡಿ ಹರಿಸಿದ್ರ ನಮಗೆಲ್ಲ ಒಳ್ಳೇದಾಗ್ತದೆ ಅನ್ನೋದು ನಮ್ಮ ಪ್ರತೀತಿ ರೀ. ಅವ್ರಿಗೆ ಕೂತಾರಲ್ರಿ ಇಬ್ಬರು ಸ್ವಾಮಿಗಳು ರೀ. ಅವರು ಒಬ್ಬರು ನಮ್ಮೂರನವರೇ ಶಿವಣ್ಗೇನವರು, ಒಬ್ಬರು ಅಂಕಲಿಗೆಯವರು. ಅವ್ರು ಊಟ ಆದ ತಕ್ಷಣ ಎಲ್ಲ ಜನರಿಗೆ ನಾವು ಊಟಕ್ಕೆ ಹಾಕಿ ಕೊಡ್ಬೇಕಂತೇಳಿ ಡಿಸೈಡ್ ಮಾಡೀವ್ರಿ.
ಅವಿ ಸಾಂಬಾರ್ ಚಮಚ ಚಮಚ ಅವಿ.
ಏ ಇಲ್ಲ, ಐತ್ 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 ಐತ್, ಇದು ಅಲ್ಲೇ ಇಡು.
ಸ್ವಾಮಿಗಳು ಊಟ ಆದ ತಕ್ಷಣ ಹಂಗೆ ಮಂದಿ ಮನಿ ಎಲ್ಲ ಹೇಳಿ ಬಂದೇವ್ರಿ ನಾನು ಭವಾನಿ ಸೇರಿ. ಹಂಗೆ ಮಂದಿ ಬಂದು ಊಟ ಮಾಡ್ಕೊಂಡು ಹೋದರು. ನಾವು ಊಟಕ್ಕೆ ಕೂತೀವಿ. ನಾವು ಊಟಕ್ಕೆ ಕುಂದ್ರದಕ್ಕೆ ಈಗ ಪೌಣೆ ನಾಲ್ಕು ಆಗೈತೆ ನೋಡ್ರಿ. ಮಂದೆಲ್ಲ ಊಟ ಮಾಡ್ಕೊಂಡು ಹೋದರು. ಇನ್ನು ಹಂಗೆ ಬರೋ ಮಂದಿ ಬರಾಕತ್ತೈತ್ರಿ.
ಯಾರು ಬಂದ್ರು?
ಸಾರ, ಅನ್ನ ಸಾರ, ಅನ್ನ ಸಾರ ಹೆಂಗದ?
ಹೌದಾ? ಏ ಸರ್, ಏ ಊಟ ಮಾಡಿ ನೀ ಹಿಂಗ್ಯಾಕೆ ಓಡಾಡತ್ತಿ?
ಏನು?
ಅವ್ವ, ಅಕ್ಕ ಬಂದಾಳಲ್ಲ, ನಾನು ನೋಡೇ ಇಲ್ಲ. ಇಲ್ಲಿ ನೋಡ್ದ ಅಕ್ಕನ, ಎಲ್ಲಿಗೆ ಇಲ್ಲಿ ನೋಡ್ದ ಅಕ್ಕನ.
ಇದು ಸಣ್ಣ ಇದ್ರಾಗ ಹೊಡೆದಿರೇನು ಸಣ್ಣ ಕಡೆದಾಗ?
ಇವರು.
ಹಂಗೆ ಈಗ ಸಂಜೆ ಆಯ್ತು ರೀ. ಸಂಜೆ ಆಯಿತು, ಎಲ್ಲ ಗೊಂದಲ್ಗೇರು ಬಂದು ಪೂಜೆ ಹಾಕಿ ಹೋಗ್ಯಾರ. ಹಂಗೆ ಪರಡಿ ಎಲ್ಲ ಐದು ಪರಡಿ ಇಟ್ಕಿಸಿಂದ್ರ ಪರಡಿನೂ ತುಂಬೈತಿ. ಈಗ ಮುತ್ತೈದೆಯವ್ರಿಗೆ ಹಾಕಾಕತ್ತೀವಿ ರೀ. ಮುತ್ತೈದೆಯರಿಗೆಲ್ಲ ಉಣ್ಸಾಕತ್ತೀವಿ ರೀ. ಮುಂಚೆನೇ ನಾವು ಬ್ಯಾಳಿ ಬೇರೆ ಬೇರೆ ಹಾಕಿದ್ದೆವು, ಜನರಿಗೆ ಉಣ್ಸಕ್ಕೆ ಬೇರೆ, ಅರ್ಧ ಸೊಲಿಗೆ ಮುತ್ತೈದೆಯವ್ರಿಗೆ ಜೋಗಮ್ಗಳಿಗೆ ಅಂಥೇಳಿ ಸಪ್ರೇಟ್ ಸಪ್ರೇಟ್ ಹಾಕಿದ್ವಿ. ಹಾಗಾಗಿ ಸಕ ಬೆಳಿಗ್ಗೆ ಎಲ್ಲಾರ್ದು ನಮ್ಮದು ಊಟ ಆಯಿತು, ಎಲ್ಲ ಮಂದಿದು ಎಲ್ಲ ಮಂದಿಗೆಲ್ಲ ಹೇಳಿರ್ತೀವಲ್ರಿ, ಮಂದಿದು ಎಲ್ಲಾರ್ದು ಊಟ ಆಯಿತು. ಈಗ ಮುತ್ತೈದೆಯವ್ರದ್ದು ಊಟ ಇಲ್ಲಿ ನಡ್ದೈತಿ, ಅಲ್ಲಿ ಹೊರಗೆ ಜೋಗಮ್ಗಳಿಗೆ ಊಟ ನಡ್ದೈತ್ರಿ. ನಿಮ್ಗೆ ಹಂಗೆ ಎರಡು ಕಡೆ ತೋರಿಸ್ತೀವಿ, ಬರ್ರಿ. ಈಗ ಜಾಗರಣೆ ಸ್ಟಾರ್ಟ್ ಆಯ್ತ್ರಿ.
ಅಂಬಾಗೆ ಬೆಳಗುವೆ ಆರುತಿಯ, ಆರುತಿಯ, ಆರುತಿಯ. ಸರಳಿಸಿ ಸೀರೆ ಮನೆ ತುಂಬ ಬಂಡಾರ, ಸರಳಿಸಿ ಸೀರೆ ಮನೆ ತುಂಬ ಬಂಡಾರ, ಎತ್ತುವೆ ನಾರುತಿಯ ಅಂಬಾಗೆ ಬೆಳಗುವೆ ನಾರುತಿಯ, ಎತ್ತುವೆ ಆರುತಿಯ ಅಂಬಾಗೆ ಬೆಳಗುವೆ ಆರುತಿಯ.
ಇಪ್ಪತ್ತೈದಾರಕ್ಕೆ ತೋಪಲೆ ಬೆಳಗುವೆ, ಇಪ್ಪತ್ತೈದಾರಕ್ಕೆ ತೋಪಲೆ ಬೆಳಗುವೆ, ಎತ್ತುವೆ ಆರುತಿಯ ಅಂಬಗೆ ಪ್ರಭುವೆ ಆರುತಿಯ, ಎತ್ತುವೆ ಆರುತಿಯ ಅಂಬಗೆ ಪ್ರಭುವೆ ಆರುತಿಯ.
ಹೇಳ ಭಕ್ತರು ಬಂದು ಕಾಲ್ ಹಿಡ್ದಾರ.
ಶಿಶುವಿಗೆ ಅವ್ರ ಮನಿ ಅವ್ರ ಮನಿ ಶಿಶುವ ಗುಡ್ಡ ಏರಿ ಮುಡುಪು ಕಟ್ಟಿದ್ರೆ ಶಿಶುವ.
ಅವ್ರ ಮನಿ ದೇವ್ರ ಯಾವುದು ಹೇಳ್ಬೇಕಲ್ಲ.
ದೇವ್ರ ಯಾವಾಗ?
ಏಯ್, ನನ್ನ ಅಣ್ಣದ ಶಿಶುವ.
ಅಣ್ಣ ಯಾರು?
ಜಿಜೋರಿ ಕಂಡರಯ್ಯ.
ಹ್ಞೂ ಹೇಳು.
ಶಿಶುವಿನ ತಂದೆ ಹೊಗ್ಗೆ ಇದ್ದ ಹೊಟ್ಟೆ ಬರ್ಬೇಕಂತ ಕಾಡ್ಲಿಕ್ಕೆ ಶಿಶುವ.
ಹ್ಞೂ ಹ್ಞೂ ಮತ್ತೆ ನಡ್ಸ್ಕೊಡ್ಬೇಕಲ್ಲ ನೀವೇ.
ಏಯ್, ವರ್ಷ ತುಂಬಾದ ನಡೆಸ್ಕೊಡ್ತೀನಿ.
ಹ್ಞೂ ಹ್ಞೂ
ನನ್ನ ತಂದೆ ಹುಟ್ಟಿ ಬರ್ಲತ್ತೇಳಿ ಆರಾರ್ ಹಚ್ಚಿ ತುಂಬಿ ಚರಗಿ ಇಟ್ಟು ಐದು ಹಳ್ಳ ಇಟ್ಟು ಪೂಜೆ ಮಾಡತ್ತಲ್ಲ ಶಿಶುವ.
ಹ್ಞೂ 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 ಆಯ್ತು ಕೊಡು ಆಧಾರ ಹಂಗಾದ್ರೆ.
ಐದು ಅಮಾಸ್ ಮಾಡ್ಬೇಕಲ್ಲ ಶಿಶುವ, ತಪ್ಪದೆ.
ಹ್ಞೂ
ಎಲ್ಲಿ ಐದು ಅಮಾಸಿ?
ಮನ್ಯಾಗ ಶಿಶುವ.
ಹಾ, ನಾ ಜೀಜೋರಿಗೆ ಬಾ ಅತ್ತೇನಂದ.
ಹಣ್ಣು ಕೊಡ್ರಿ,
ಇಲ್ಲ ಶಿಶುವ, ಒಂದ್ ಅಮಾಸಿ ಗುಡ್ಡ ಏರಿ
ಹಣ್ಣು ಕೊಡ್ರಿ.
ಅಣ್ಣ.
ಮುಡುಪು ಕಟ್ಟದೆ ಶಿಶುವ.
ಹ್ಞೂ.
ಐರಾದ
ಯಾಕ್ ಮಾಡಿನ?
ಉರಿಗಂಬ ಉರಿಗಂಬ ಉರಿ ಉರಿಗಾಯಿ ಉರಿ ಉರಿಗಂಬ ಉರಿ ಉರಿಗಂಬ ಉರಿ.
ಎಲ್ಲ ಮುಗಿದು ಗೊಂದಲ್ಗೆರು ಈಗ ಹಾಡ ಸ್ಟಾರ್ಟ್ ಮಾಡಿದ್ರಿ. ಇನ್ನು ರಾತ್ರಿ ಬೆಳತನ ಕತಿ ಹೇಳೋದು, ಹಾಡ ಹಾಡೋದು ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಚಂದ ಐತಿ. ನಂಗಂತೂ ಕತಿ ಇಷ್ಟು ಪರ್ಸ್ನಲಾಗಿ ಇಷ್ಟು ಇಷ್ಟ ಆಯ್ತು ರೀ. ಆ ಕತಿ ನಾನು ನಿಮ್ಮ ಮುಂದೆ ಒಂದ್ಸಲ ಹೇಳ್ತೀನಿ. ಇವ್ರು ಹೆಂಗೆ ಹಾಡ್ತಾರೆ ಅನ್ನೋದೆಲ್ಲ ನೋಡ್ಕೊಂಬರ್ರಿ ನೀವು. ನಮ್ಮೂರವ್ರೇ ಇವರು. ಕತಿದು ಒಂದು ಸಣ್ಣ ಝಲಕ್ನ ಆ ಈ ವಿಡಿಯೋದಾಗ ಹಾಕ್ತೀನಿ. ದೇವ್ರದ್ದು ಹೆಂಗೈತೆ ಅಂತೇಳಿ ನೋಡ್ಕೊಂಬರ್ರಿ. ನನಗೂ ಕಾಲು ಹಿಡಿ ಅಂತಂದ್ರು, ನಾನು ಕಾಲು ಹಿಡ್ದೆ. ಹೇಳಿಕೆ ಏನು ಕೊಟ್ರ ಅಂತೇಳಿ ನೀವು ನೋಡಿದ್ರಿ. ಬರ್ರಿ ಹಂಗೆ ಕಂಟಿನ್ಯೂ ಮಾಡೋಣ.
ಆ್ಯಕ್ಚುಲಿ ಈಗ ಕತಿ ಸ್ಟಾರ್ಟ್ ಆಗ್ತೈತ್ರಿ. ಬೀಗರಿಗೆ ಕೇಳಾಕತ್ತಾರ, ಬೀಗರಿಗೆ ಯಾರಿಗಾರ ಹುಡುಗಿ ಮಾಡ್ಬೇಕಂತೇಳಿ. ಬೀಗರು ಯಾರು ನೋಡಿದ್ರ ಹಂಗೆ ಅಲ್ಲಿ ನಮ್ಮ ಮಾಮ ಇದ್ರು. ಮಾಮ ಅಂದ್ರೆ ಈ ಮನೆಗೆ ಮಗನೇ ಆಗ್ಬೇಕು ಅವರು. ಅವ್ರಿಗೆ ಈಗ ಬೀಗರು ಯಾರು ಇಲ್ಲ ಅಂತ ಹೇಳ್ಕೇಸಿಂದ್ರ ಅವ್ರಿಗೆ ಹೆಣ್ಣಾಗಿ ನಿಂದ್ರಸಾಕತ್ತಾರಿ. ಹೆಣ್ಣ ಗಂಡ ನಮ್ಮ ಮನೆಯವ್ರಿಗೆ ಒಬ್ರಿಗೆ ತೊಂದ್ ಕೇಸಿಂದ್ರ ಮಾಡಾಕತ್ತಾರಿ. ಕತಿ ಭಾಳ ಚಂದ ಐತಿ, ಹೆಂಗೈತಿ ನೀವು ನೋಡಾಕತ್ರಿ ಬರ್ರಿ, ನೀವು ಸಿಕ್ಕಾಪಟ್ಟೆ ನಗ್ತೀರಿ, ಅಷ್ಟು ಮಸ್ತ್ ಐತಿ ನೋಡ್ರಿ.
ಅಲ್ಲಿ ಒಕ್ಕಟಿ ಸುಂಬಳ ಅಲ್ಲಿ.
ಏ ಇಲ್ರಿ, ಈ ಕಡೆ ಮತ್ ಬ್ಯಾರೆ ಬರ್ತದ್ರಿ, ಅದು ಬ್ಯಾರೆ ಬರ್ತದ ಅದು.
ನೀನ್ ನೋಡ್ಬೇಕ ಬ್ಯಾಡಿ ಸುಂಬಳ ಒಕ್ಕಟಿ.
ಏ ನೋಡ್ರಿ ನನ್ನ ಮಗ ಎಷ್ಟ್ ಚಂದ. ಏ ಅವ ಕಾಲ್ ಜೋಡ್ಸಿ ನಿಂದ್ರು ಹೇಳಿಲ್ರಿ ಮಗಳ ನೋಡ್ರಿ, ಅವ ಎಷ್ಟ್ ಚಂದ ಅದ ನನ್ನ ಮಗ. ಹಾ
ಮಗಳ್ರಿ ಕಾಲು ಒಪ್ಪರ ಅದಾವ ಹಿಂಗ.
ಹೌದ್ರಿ. ಏ ಇಲ್ಲ, ಕಂಬಾರ ಬಲ್ಲಿ ರಿಪೇರಿ ಮಾಡ್ಕೊಂಡ್ ಬಂದೀನ್ರಿ.
ಏ ಒಂದು ಒಂದು ಕಾಲಿ ಹೋಯ್ತಾವ ಹಿಂಗೆ.
ಏ ಅದೇ ಯವ್ವ ನೀ ಸುಮ್ಮನೆ ನಿಂದ್ರು.
ಏ ಎಷ್ಟು ಬೆಳಕೆದಾಳ್ರಿ ಈಕಿ.
ಏ ಭಾರಿ ಚಲೋ ಅದಲ್ರಿ.
ಕಾಲು ಯಾಕೋ ಒಪ್ಪರ ಅದಾವ ನೋಡಿ.
ಏ ಇಲ್ರಿ, ಸೀದಾ ಅದ ನನ್ನ ಮಗ, ಸೀದಾ ನಿಂದ್ರ ಯಾವ.
ಏ ಇಲ್ರಿ, ಒಪ್ಪರ ಅದಾವ
ಏ ಇಲ್ಲ, ಸೀದಾ ಅದಾವ.
ನೋಡ್ರಿ.
ಏ ಇಲ್ಲ, ಏ ಹಂಗ ಮಾಡ್ಬೇಡ, ಮದ್ವಿ ಮಾಡ್ಕೊಂಗಿಲ್ಲ ನಿನಗೆ ಯಾರು.
ಒಪ್ಪರ ಅದಾವ್ರಿ.
ಏ ಇಲ್ರಿ.
ನಡ್ ಚಂದಾಗಿ ನಡೀತಾ ಇಲ್ಲ, ನಡ್ ತೋರ್ಸು.
ಏ ನಡೀತಾ ಯವ್ವ, ನಡ ತೋರ್ಸ ಯವ್ವ, ಬಿದ್ದಿರು.
ಹಾ
ಏ ಹಾ ನೋಡಿ ಎಷ್ಟ್ ಚಂದ ನಡೀತಾಳ ನನ್ನ ಮಗಳ.
ಕೇಳ್ರಿ, ಕುಂಟಾದಳ ಏನ್ ಚಲೋ ನಡೀತಾಳ?
ಏ ಚಲೋ ನಡೀತಾ ನನ್ನ ಮಗಳ, ಚಲೋ ನಡೀತಾಳ್ರಿ.
ಕುಂಟಾದಳ ಅದು ಬ್ಯಾಡ.
ಏ ಕುಂಟಿಲ್ಲ ಯಾವ, ಚಲೋ ನಡದ್ ತೋರ್ಸು. ನನ್ನ ಮರ್ಯಾದೆ ತೆಗಿಬೇಡ, ಸುಮ್ ನಡ್ತು. ಏ
ಏ ಏನು ನಡೀತೀರಿ ನಿನ್ನ ಮಗಳಿಂದು?
ಏ ಇಲ್ರಿ ನಾ
ಕಪ್ಪಿ ಹಾಕಿ ಟಣಕ್ ಟಣಕ್ ಹಾಕ್ತದ.
ಏ ಇಲ್ರಿ, ನಾ ಹೇಳಕತ್ತೀನಲ್ರಿ, ದಮ್ರಿ ದಮ್ರಿ.
ಹಾ ಹೇಳಿ, ಚಂದಾಗಿ ನಡೀತ.
ಹಾ ಯಾವ ಸಾವಕಾಶ ನಡಿ, ಬಿದ್ದಿಲ್ಲ. ಹಾ ನೋಡಿ ಎಷ್ಟ್ ಚಂದ ನಡೀತಾಳ ನನ್ನ ಮಗ.
ಆ ಭಾಳ ಚಂದ ನಡ್ದಿಲ್ರಿ.
ಏ ಯಾವ ಬೇಕಾದ್ರ
ಇಲ್ರಿ, ಹಿಂಗ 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 ನಡೀತಾಳ.
ಓರಿ. ಏ ಇಲ್ರಿ, ಅದು ಏನಾಗೈತಿ ಗೊತ್ತೇನ್ರಿ?
ಹಾ ಹಾ
ಯಪ್ಪ ಯಪ್ಪ ಅಂದಳ್ರಿ, ಕುದ್ರಿ ಮ್ಯಾಗ ಸವಾರಿ ಮಾಡ್ಲಾಕ ಬಿದ್ದಾಳ್ರಿ. ಯಾವ ಎಷ್ಟ್ ಚಂದ ಅದ ನನ್ನ ಮಗಳ.
ಕುದುರೆ ಮ್ಯಾಗಿನ ಬಿದ್ದಾಳ.
ಹಾ.
ಹ್ಯಾಂಗ?
ಹ್ಯಾಂಗಿಲ್ರಿ, ಎಲ್ಲ ರಿಪೇರಿ ಮಾಡೀನ್ರಿ. ಕಂಬಾರ ಹೆಂಗಪ್ಪ ಇಲ್ರಿ, ಅವನ ಬಗ್ಗೆ ರಿಪೇರಿ ಮಾಡೀನ್ರಿ ಎಲ್ಲ.
ಹಾ, ಕಂಬ
ಹಾ ಹಾ ರೀ.
ಚಲೋ ನಡೀತಾಳ.
ಹಾ, ಚಲೋ ನಡೀತ್ರಿ.
ನಿಮ್ಮ ಮಗಳ ಸೀರೆ ಉಡುದಿಲ್ಲೇನ್ರಿ?
ಈಗಿನ ಫ್ಯಾಷನ್ ಐತ್ರಿ ಇದು.
ಫ್ಯಾಶಿನ ಸಾಲಿ ಕಲ್ತಾಳೇನ್ರಿ?
ಹೌದ್ರಿ. ಪೂರಾ ಎಂ ಎ ಪಾಸ್ ಮಾಡ್ಯಾಳ್ರಿ.
ಆ ಪೂರಾ ಎಮ್ಮಿ ಮೇಲೆ ಕೂತು ತಿರ್ಗ್ಯಾರ.
ಪೂರಾ ಎಂ ಎ ಪಾಸ್ ಮಾಡ್ಯಾಳ್ರಿ. ಹಾ ಹಾ, ಎಷ್ಟ್ ಚಂದ ಅದಾಳ ನಮ್ಮ ನಗಿಬೇಡ ಯವ್ವ.
ಎಷ್ಟು ಬೇಡಿಕೆ ಬರ್ತೈತಿ ಇಲ್ರಿ.
ಹೋರಿ.
ಸೀರೆ ಉಡ್ಬೇಕ್ರಿ ನೀವು.
ಏ ಇಲ್ರಿ, ಈಗಿನ ಫ್ಯಾಷನ್ ಐತ್ರಿ. ಮದುವೆ ಆಗನ ಸೀರೆ ಉಡಿಸ್ತೀನ್ರಿ.
ಮದುವೆ ಆಗನ ಸೀರೆ ಉಡ್ತೀರಿ.
ಹೌದು.
ರಾಜ್ರ, ಒಂದು ಮಾತಿನ ಕೇಳ್ತೀನಿ ಹೇಳ್ರಿ.
ಹೋರಿ. ಹಾ, ಹೇಳ್ರಿ.
ನಿಮ್ಮ ಮಗಳಿಗೆ ರೊಟ್ಟಿ ಮಾಡಕ್ ಬರ್ತದ ಇಲ್ರಿ?
ಏ ಎಲ್ಲ ಎಷ್ಟು ಭಾರಿ ಮಾಡ್ತಾರ, ಟಪ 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 ಆವಾಜ್ ಬರ್ತದ.
ಹಿಂಗಾರ ಕೈ ಹಿಂಗ ಹಿಂಗ್ ಕೈ ಅದಾವ್ರಿ, ರೊಟ್ಟಿ ಹೆಂಗ್ ಮಾಡ್ತಾಳ?
ಏ ಇಲ್ಲ, ಚ- ಚಲೋ ಅದಾವ್ರಿ. ಹಾ.
ಆಗ ಹಿಂಗ್ ಮಾಡ್ಯಾಳ್ರಿ.
ಏ ಇಲ್ಲ, ಏ ಹಿಂಗ್ ಮಾಡ, ಏ ಹಿಂಗ್ಯಾಕ್ ಮಾಡ್ಲಾಕತ್ತಿ ನೀನು? ಮನೆ ಮಧ್ಯಾಗ ಅರ್ಧ ಏನು? ಏ ಚಲೋ ಮಾಡ್ತಾಳ ರೊಟ್ಟಿ.
ಹಿಂಗ ಹಿಂಗ್ ಮಾಡ್ಯಾರ.
ಏ ಇಲ್ರಿ, ಅದು ಚಪಾತಿ ಮಾಡ್ಯಾಳ್ರಿ.
ಹಿಂಗ ಹಿಂಗ ಚಪಾತಿ ಮಾಡ್ಯಾಳ.
ಹಾ ಹಾ ರೀ. ಹಾ ಹಾ, ಈಗ ರೊಟ್ಟಿ ಮಾಡ್ತಾಳ್ರಿ ಮದುವೆ ಆಗನ.
ರೊಟ್ಟಿ ಹೆಂಗ್ ಮಾಡ್ತಾರ ಕೇಳು, ರೊಟ್ಟಿ ಹೆಂಗ್ ಮಾಡ್ತಾರ?
ಏ ಎಲ್ಲ ತೋರ್ಸ, ಯಾವ ಹಿಂಗ್ಯಾಕ್ ಮಾಡ್ಲಾಕತ್ತಿ ನೀನು?
ಚಪಾತಿ ಮಾಡಿ ತೋರ್ಸ, ರೊಟ್ಟಿ ಮಾಡಿ ತೋರ್ಸ.
ಹಾ, ಹೆಂಗ್ ಮಾಡ್ತಾರೋ? ಹಾ
ರೊಟ್ಟಿನ ಮಾಡ್ತಾಳ,
ಹಾ
ರೊಟ್ಟಿನ ಮಾಡ್ತಾಳ.
ಹಾ ರೀ.
ಆಯ್ತ್ರಿ, ಮಾಡಿ ತೋರ್ಸ್ಯಾಳ ಅಂದ್ಬಳಕ್ ಮಾಡ್ತಾಳ.
ಹಾ ಹಾ.
ನನಗೆ ಒಂದೇ ಸಂಶಯ ಬರಾಕತ್ತದ, ಯಾಕೋ ಜರ ಹೊಟ್ಟಿ ಮುಂದೆ ಬಂದದ.
ಏನ್ ಸಂಶಯ ರೀ ಮತ್ತ? ಯಪ್ಪ ಯಪ್ಪ ಅಂದಲ್ರಿ. ಆರ್ ತಿಂಗಳ ಆಗೈತ್ ನೋಡ್ರಿ ಹೊಟ್ಟೆ ಬಂದು. ಏ ಇದು ಆರ್ ತಿಂಗಳ ಹೊಟ್ಟೆ ಬಂದೈತ್ರಿ.
ಇಲ್ರಿ ರಾಜ್ರ, ನಾ ಏನತ್ತಿ ನಿಮ್ಗ, ಯಾಕೋ ಜರ ಹೊಟ್ಟಿ ಬಂದದ, ನನಗೆ ಸಂಶಯ ಬರಾಕತ್ತದ.
ಹೋರಿ. ಹಾ ರೀ. ಆರ್ ತಿಂಗಳ ಆಗೈತ್ ನೋಡ್ರಿ.
ಏ ಬ್ಯಾಡ್ರಿ, ಆರು ತಿಂಗಳದ ನಿಮ್ಮ ಮಗಳು, ಆರು ತಿಂಗಳ ನಿಮ್ಮ ಮಗಳೇ ಬ್ಯಾಡ.
ಹಂಗಲ್ಲವ ಅದು.
ಹಾ
ಯಪ್ಪ ಯಪ್ಪ ಅಂದಳು, ಹೈದರಾಬಾದ್ ಕೆಲ್ಸಕ್ಕೆ ಹೋಗ್ತೀನಿ ಅಂದಳ್ರಿ.
ಹಾ
ಅಲ್ಲಿ ಹೋಗಾನ ಅನ್ನ ತಿಂತಿಂದು ಒಳಗ್ ತಗೋರ. ಯಾವ ಹಿಂಗ್ಯಾಕ್ ಮಾಡ್ಲಿಕ್ಕಿದ್ದೀನಿ ನೀನು ಒಳಗ್? ಹಾ ನೋಡ ಯಾವ ಎಷ್ಟ ಎಷ್ಟ್ ಚಂದ ಅದಾವ ಯಾವ. ಏಯ್.
ಹೊಟ್ಟಿ ಒಳಗೆ ತಗೊಳ್ಳೋಣ ಹೆಂಗ್ ಮಾಡ್ತಾಳ್ರಿ?
ಏ ಇನ್ನ ಹೊರಗ್ ತೆಗಿದೆ, ಒಳಗ್ ತಗೋ. ಹಾ ಹಾ ಹಾ, ಅನ್ನ ತಿಂದ ಆರ್ ತಿಂಗಳ ಕೆಲ್ಸಕ್ಕೆ ಹೋಗಿದ್ರಿ.
ಹಾ ಹೇಳಿ. ಅನ್ನ ತಿಂದು ಬಂದದ.
ಹೌದ್ರಿ.
ಹಂಗೇನ್ ಹೇಳ್ರಿ, ಆರು ತಿಂಗಳಾಗ್ಯದಂದ್ರ ಇದು ಈ ಪಿಟ್ಟಿ ಪಿಟ್ಟಿ ಅಲ್ಲಕತ್ತದ.
ಹಾ.
ಆರು ತಿಂಗಳಾಗ್ಯದ,
ಒಳಗ್ ತಗೋ, ಹಿಂಗ್ಯಾಕ್ ಮಾಡ್ಲಿಕ್ಕೆ? ಹಾ, ಬರಬರಿ ಅದ ನೋಡು.
ಅನ್ನ ತಿಂದಾಗ್ಯದ.
ಹಾ.
ನಿಮ್ಮ ಮಗಳ ಹಲ್ಲು ಎದ್ರಲ್ಲಿ ತಿಕ್ತಾಳ್ರಿ?
ಕಸ್ಬರ್ಗಿರಿ.
ಹಾ, ಕಸಬರಿಗಿಲ್ಲ ಅಂದ್ರೆ ಬ್ಯಾರಿ, ಹಲ್ಲ ತಿಕ್ಕುದು ಪದ್ಧತಿ ಇಲ್ಲ.
ಏ ಯವ್ವ, ಏನದು? ಕೊಲ್ಗೇಡಿ ಕೊಲ್ಗೇಡಿ ಕೊಲ್ಗೇಡಿ.
ಕೊಲ್ಗಿ ಕೊಲ್ಗಿ ಅಂತಾಳೇನ್ರಿ?
ಹಾ. ಏ ಕೊಲ್ಗೆ ಅಲ್ರಿ, ಕೊಲ್ಗೆ.
ಎಬಡ್ ಮಾತಾಡ್ತಾಳೆ
ಏ ಏನ್ ಯವ್ವ, ಚಲೋ ಮಾತಾಡ್ತಾರ. ಯಾವ ಚಿಂಗಲ್ ತಿಂದೇನಿ ಇವ ಚಲೋ ಮಾತಾಡ್ತಿ.
ಚಿಂಗಮ್ ತಿಂದಾಳ.
ಏ ಇಲ್ಲ, ಚಿಂಗಲ್ ತಿಂದಿಲ್ಲ.
ಯಾಕೋ ಒಂದ್ ಜರ ಸಂಶಯ ಬರಾಕತ್ತದ, ತೆನಿ ಕಟ್ಟಿ ಅದಕ್ಕೆ ಸಂಶಯ ಬರ.
ಯಾಕ್ರಿ? ಯಪ್ಪ ಯಪ್ಪ ಅಂದಲ್ರಿ, ಏನ್ ಬಾಳ ಆಗ್ಯಾವ ಅಂತ ಹೇಳಿದ್ರಿ.
ಏನು ಭಾಳ ಆಗ್ಯಾವ?
ಹಾ, ಉನಿ ಪುಡಿ ಹಾಕಿ ನಾನೇ ಕಟ್ಟೇನ್ರಿ ಅದು.
ಉಳ್ಳಿ ಕಡೆ ಕಟ್ಟಿ ತುಲಬಾ ಇಲ್ರಿ?
ಒಂದ್ ಬಿಜಾಪುರ ಬಾಡಿಗೆ ಕೊಟ್ಟೇನ್ರಿ.
ಹಾ, ಬಿಜಾ ಬಿಜಾಪುರ ಭಾಡಿ ಕೊಟ್ರಿ.
ಹೌದ್ರಿ.
ಗೋಳ ಅದೇನ್ರಿ ತಲಿ?
ಏ ಏ, ಅದೇ ಕೊಟ್ಟೇನ್ರಿ.
ಗೋಳ ತಲಿ ಗೋಳ ಅದ್ರಿ, ತುಲಬಾ ಇಲ್ಲ.
ಅದಕ್ಕೆ ಅಂದಿರಿ.
ಅದಕ್ಕೆ ಅಂದೇನ್ರಿ ಬಿಜಾಪುರ ಬಾಡಿಗೆ ಕೊಟ್ಟಿನಂತ ಅದಕ್ಕೆ ಹೇಳಾಕತ್ತೀನಿ.
ಮತ್ತೆ ಹ್ಯಾಂಗ್ರಿ ತುರ್ಬಾ ಇಲ್ಲಾರ ಲಗ್ನ ಮಾಡಿದ್ರಿ?
ಲಗ್ನ ಮಾಡುವತ್ನ ಏ ಈಗಿನ ಫ್ಯಾಷನ್ ಅದ ಬಿಡು, ನಾ ಹೇಳ್ತೀನಿ ಸುಮ್ಕೊಡ್ರಿ ನೀ.
ಈಗೆಲ್ಲ ಫ್ಯಾಷನ್ ಅದ.
ಈಗಿನ ಫ್ಯಾಷನ್ ಐತ್ರಿ, ಬಿಜಾಪುರ ಬಾಡಿಗೆ ಕೊಟ್ಟಿವ್.
ಹಾ, ಏನ್ ತುರ್ಬಾ ತೆಗೆದು ಬಾಡಿಗೆ ಕೊಟ್ಟು ಫ್ಯಾಷನ್ ಅದೇನು?
ಆ, ಇಲ್ರಿ, ಅದು ಲಗ್ನ ಮಾಡೋತ್ನಾಗ ಎಲ್ಲ ಜೋಡಿಸಿ ಕಳಿಸ್ತೇನ್ರಿ ನಾ.
ಜೋಡಿಸಿ ಕಳಿಸ್ರಿ.
ಹಾ, ಮತ್ ಬಂದ್ರೆ ಮತ್ ಪೀಕಲ್ಲೇ ಜೋಡ್ಸುದ್ರಿ.
ಮತ್ತೆ ಬಿದ್ರೆ ಏನ್ ಮಾಡಿದ್ರಿ? ಜೋಡಿಸಿದ್ರಿ ರಾಜ ಬರು.
ಹಾ ರೀ. ಹಾ ಇಲ್ರಿ, ನನ್ನ ಮಗಳ ಕಾಲ್ ಹಿಡಿದು ಕೈ ತಕ ಚೌಕಾಸಿ ಮಾಡ್ಲಾಕದ್ರಿ.
ಹೌದ್ರಿ,
ನಿಮ್ಮ ರಾಜ ಎಲ್ಲದ ನೋಡು.
ನಮ್ಮ ರಾಜ ಕರ್ಸ್ಬೇಕ್ರಿ.
ಹೌದು.
ನಮ್ಮ ರಾಜೇ ನೋಡ್ಬೇಕಾದ್ರೆ,
ಏ ಭಾರಿ ಅದ, ಭಾರಿ ಭಾರಿ ಅದ.
ನಮ್ಮ ರಾಜಗ ನೋಡ್ಬೇಕಾದ್ರೆ ಸೂರ್ಯಚಂದ್ರನ ಬೆಳಕೇನು, ನಮ್ಮ ರಾಜನ ಬೆಳಕೇನು ಅಂತ ರೂಪವಂತ ರಾಜ ಅದಾರ.
ಹಾ, ಹಂಗಾರೆ ಲೈಟೇ ಬೇಡ ಹಂಗಾರೆ. ಹೌದ್ರಿ.
ಗೆಳದಿ ಮನೆಯಲ್ಲಿ ಕೂತು ಪಗಡಿಯಾದಂತ ರಾಜರದಾರ.
ಏ ಮನಗಡ ಹಾಲು ಕೊಡ್ತಾನವ, ಮನಗಡ ಹಾಲು ಕೊಡ.
ದಿನೊಂದು ಪರಮಾಣ ಚರಗಿ ಚರಗಿ ಹಾಲು ಕುಡಿತಾರ.
ಹೌದ್ರಿ.
ಕರೆಸ್ಬೇಕ್ರಿ
ಹಾ ಕರೆಕ್ಟ್. ರಾಜ ಮನಗಡ ಸಿಗ್ತಾನ. ಏ
ಏ ಅಪ್ಪ, ಏ ಅಪ್ಪ, ಯಾವ ಹೆಣ್ಯಾಕ ಕೊಟ್ರಿ ಸುಮ್ಮನೆ.
ಚರ್ಗಿ ಚರ್ಗಿ ಹಾಲು ಕೊಡ್ತಾನಂತ ಸುಮ್ ಕೊಡ್ರಿ, ನಾ ಮಾತಾಡ್ತೀನಿ.
ರಾಜ ಇಲ್ಲಿ. ಹ್ಮ್ ಬಂದಾರ ನಮ್ಮ ರಾಜ.
ನೀ ರಾಜ
ರಾಜರು ಬಂದರಿ?
ಹೌದು ನೋಡ್ರಿ,
ರಾಜರು ಬಂದು
ಎಕಡೆ ಅದರಿ?
ಇಲ್ಲೇ.
ಸಂಬೈತ್ರದಾರ ನಮ್ಮ ರಾಜ. ಏನು ಮಾಡಬೇಡ.
ಹಾ, ಏನೂ ಮಾಡಲ್ಲ.
ನಾ ಏನ್ರ ಮಾಡ್ತಾರೆ ಹೇಳಿ.
ಚರ್ಗಿ ಚರ್ಗಿ ಹಾಲು ಕೊಡ್ತಾನ್ರಿ, ಒಟ್ಟು ಬೀಳ್ಸರ್.
ಹೌದು
ಏ ಚರ್ಗಿ ಚರ್ಗಿ ಹಾಲು ಕೊಡ್ತಾನ.
ಹೌದು,
ಮಡಗಡೆ ಸಿಕ್ಕನೆ ಅವ ನಿನಗೆ. ಯಾರೇ ನಾಲ್ಕು ಮಂದಿ ಹೊಳ್ಳ್ಯಾಕ ಬಂದಂದ್ರೆ ಮಡಗಡೆ ಹೊಡಿತಾನ ಎಲ್ಲಾರ್ಗಿ. ಯಾವ ಆ ಕಡೆ ಬನ್ನಿ, ಮಡಗಡೆ ಸಿಕ್ಕ್ಯಾನ ಬಿಡಬೇಡ.
ನಿಮ್ಮ ಮಗಳಿಗೆ ನೋಡ್ರಿ, ಪಾಸ್ ಆದಿಲ್ಲ.
ಏ ಇಲ್ಲ
ಅಲ್ಲ,
ಓ
ಏ ತೆಗಿಯೋ ಮರ, ಕೈ ಹೀಗೆ ಹಾಕಿಲ್ಲ.
ಏನು ಮಗ
ಏ ಹೀಗೆ ಕೈ ಹಾಕಿಯಲ್ಲ.
ಮಗಳಿಗೆ ಮತ್ತೆ ಏನು ಎಲ್ಲ ಇವೆಲ್ಲ ಏನು ಏನು?
ನಮ್ಮ ಮಗಳಿಗೆ ಕೇಳ್ತೀನಿ ಪಾಸ್ ಅದ ಇಲ್ಲತ್ತ.
ಪಾಸ್ ಅದಿಲ್ಲ ಕೇಳ್ತೀನಿ, ಏನೋ ಆಗಾದ್ರೆ ಕೈ ಹಾಕಿ
ಹಾ ಆಮೇಲೆ ಕೈ ಹಾಕು.
ಕೇಳ್ರಿ, ಪಾಸ್ ಅದಿಲ್ಲ.
ಯವ್ವ ನೋಡಿ, ಹೀಗೆ ನೋಡು, ಬೆಳಕಿಗೆ ಏನ್ ಲೈಟ್ ಬ್ಯಾಡತ್ತ, ಚರ್ಗಿ ಚರ್ಗಿ ಹಾಲು ಕೊಡೋಣ.
ಏ ಅಪ್ಪ, ಕರ್ಗದ ನೀ.
ಎಂತ ಗಂಡ ಯಾವತ್ತೂ ಸಿಗಲ್ಲ ನಿನಗ.
ನಮ್ಮ ರಾತ್ರಿ ಅಂತಾರ ಅದಾರಿ.
ಅದೇ ಚರ್ಗಿ ಚರ್ಗಿ ಹಾಲು ಕೊಡ್ದಂತ ನನ್ನ ಮಗಳಿಗೆ ಹೇಳ್ತಾರ.
ನಿಮ್ಮ ಮಗಳ ಕರ್ಗದ ಮತ್ತು ಬೆಳಗ್ಗೆ ಎಲ್ಲಿತಾರ ನಾವು
ಏ ಇಲ್ರಿ, ಲೈಟ್ ಬಂದ್ ಮಾಡಿದ್ರು ಬೆಳಕು ಕಾಣ್ತದ.
ಬೆಳಕ ಅಂತ ರೂಪವಂತ ರಾಜ್ರ ಅದಾರ.
ಹೌದು. ಹಾ ಈ ಕಡೆ ಬಾರೋ ಅಯ್ಯೋ, ಈ ಕಡೆ ಬಾ.
ಕೇಳ್ರಿ ಕೇಳ್ರಿ, ನಾಲ್ಕು ಮಂದಿ ಕೇಳಿಸಿಲ್ಲ ಹೇಳಿದ್ದು ಪಾಸ್ ಅದ.
ಹಾ ಹೇಳವ್ವ. ಹೇಳವ್ವ. ಹಾ ಪಾಸ್ ಅದನತ್ರಿ.
ಆಶಾ
ಏ ಇಲ್ಲ, ಚಲೋ ಹೇಳ್ತಾನೆ, ಚಲೋ ಹೇಳ.
ಪಾಸ.
ಹಾ ನೋಡ.
ಪಾಸ್ ಆದ.
ಏ ಇಲ್ಲ, ಹಂಗಿಲ್ಲ ಯವ್ವ, ಚಿಂಗಮ್ ತಿನ್ಬೇಡ ಅಂತ ಎಷ್ಟ್ ಸಲ ಹೇಳಿದ್ನಿ.
ಹಾ ರೀ. ಹಾ,
ಹ್ಮ್
ಹ್ಮ್ ಪಾಸ್ ಅದ.
ಪಾಸ್ ಆದ್ರಿ.
ಹಾ ಎಷ್ಟ್
ಪಾಸ್ ಆದ್ರಿ.
ನಿಮಗ್ ಕೇಳಿಸ್ಲಾಕತ್ತದ್ರಿ ಅದು.
ಹೌದ್ರಿ, ಪಾಸ್ ಆಗ್ಯದತ್ತ.
ನನ್ನ ಮಗಳ ಎಷ್ಟ್ ಚಂದ ಅದ ನೋಡ್ರಿ ಅದು. ಹಾ, ಪಾಸ್.
ನಮ್ಮ ರಾಜ ಕೇಳ್ತೀನಿ ಬರ್ರಿ ರಾಜ.
ಹಾ, ಕೇಳ್ರಿ. ಹಾ, ಈ ಕಡೆ ಬರ್ರಿ.
ಅಂಜಬಾರ್ದು, ಎಷ್ಟು ಬೆರಕೆ ಅದ ಗೊತ್ತದಿಲ್ಲ, ಅಂಜಬಾರ್ದು.
ಹಾ.
ಪಾಸ್ ರಾಜ ತಗೊಳ್ರಿ, ಪಾಸ್ ಆದಿಲ್ಲ ನೋಡ್ರಿ.
ಯವ್ವ,
ಎಲ್ಲ ಪಾಸ್ ಆದ ಕರೆ ರೀ, ತುಟ್ಟಿ ಮೇಲೆ ಮೀಸೆ ಅದಾವಲ್ಲ ಯಾಕೆ?
ಏ
ಅದು ನನ್ನ ಮಗಳಿಗೆ ತುಟಿ ಮ್ಯಾಗ ಬೀಸಿ ಬಂದಾವಲ್ಲ, ಅದು ಒಂದು ಪ್ಯಾಶನ್ ಅದ.
ಅದೊಂದು ಫ್ಯಾಷನ್.
ನಾ ಎಲ್ಲ ಬೋಳಿಸಿ ಕಳಿಸ್ತೀನಿ, ಅದೇನ್ ಕಾಳಜಿ ಮಾಡಬೇಡ್ರಿ.
ಹಾ.
ಬೋಳ್ಸ್ರ ಮತ್ತೆ ಬರು ಹೇಳ್ರಿ, ಬೋಳ್ಸ್ರ ಮತ್ತೆ ಬರು.
ಹ್ಮ್.
ಮತ್ತೆ ಬಂದ್ರೆ ಮತ್ತೆ ಬೋಳ್ಸೋದು,
ಹ್ಞೂ ಹ್ಞೂ ಅನ್ಬೇಡ್ರಿ, ನೀವು ಹೇಳ್ರಿ. ಬೋಳ್ಸ್ರ ಮತ್ತೆ ಬರು ಅಂತ ಹೇಳ್ರಿ, ಹೇಳ್ರಿ.
ಏನ್ ಹೇಳ್ರಿ?
ಬೋಳ್ಸ್ರ ಮತ್ತೆ ಬರುವತ್ತ
ಹಾ.
ಮತ್ತೆ ಬೋಳ್ಸೋದು, ಮತ್ತೆ ಬೋಳ್ಸೋದು.
ಹಾ. ಮತ್ ರಾಜರೇ ಮಾಡ್ಬೇಕಲ್ಲಿ.
ಹಾ,
ಇಲ್ರಿ. ಮತ್ತ ಬಂದ್ರ ಮತ್ತ ಬೋಳ್ಸು, ಮತ್ತ ಬಂದ್ರ ಮತ್ತ ಬೋಳ್ಸು ಅಂದ್ರ ರಾಜಕೀಯ ಬಿಟ್ಟು ಬ ಬೋಳ್ಸ್ಕೋತ ಕುಂಡ್ರಬೇಕು.
ಹೌದ್ರಿ. ಏ ಇಲ್ರಿ ಯಾವ ಯಾವ್ದ್ರಿ ಕೆಮಿಕಲ್ ಔಷಧಿ ಕಂಡು ಹಿಡಿದೇನು?
ಕಂಡು ಹಿಡ್ದೀನಿ.
ಹಾ, ಆಯ್ತು, ರಾಜನ್ ಮದಿ ಮಾಡೋಣ್ರಿ. ಎಷ್ಟ್ ಚಂದ ಅದಾಳ ನನ್ನ ಮಗಳ.
ಯಾವಾಗ ಔಷಧ ಕಂಡಿರ ಮೀಸಿ ಬರ್ಲಾರ್ದು?
ಹಾ ರೀ.
ಏನದು?
ಏನ್ರಿ ಅದ್ ನಿಮಗೆ ಹೇಳಲ್ಲ ಅವ್ರು.
ಆಯುರ್ವೇದಕ್ಕೆ ಬಂದದ.
ಹಾ
ಮೀಸಿ ಮೀಸಿ ಬೋಳ್ಸೋದು ಆಯಾರಕ್ಕೆ ಬಂದ ರಾದ್ರ
ಹಾ ಹಾ.
ಹಾ.
ನೀವು ಬೋಳ್ಸೋದು ಬೇಕಾಗಿಲ್ಲ,
ಏ ನಮ್ ಬೇಕಾಗಿಲ್ರಪ್ಪ.
ನೀವು ಬೋಳ್ಸೋದು ಬೇಕಾಗಿಲ್ಲ.
ಇದು ಏನು ಬೇಕಾಗಿಲ್ಲ ನಮಗ.
ಹ್ಞೂ
ನಿಮ್ಮ ಮಗನಿಗೆ ನಿಮ್ಮ ಮಗನಿಗೆ ಐದು ನಿಮಿಷ ನಾವು ತಗೊಂಡು ಮಾಡ್ತೀವಿ ನಾವು.
ಏ ನೋಡು ಮತ್ತ ನನ್ನ ಮಗಳ ಎಷ್ಟ್ ಚಂದ ಅದಾಳ ನೋಡ್ರಿ.
ಏ ಬೆಳಕೆದಾಳ್ರಿ, ಹ್ಯಾಂಗ ಮಾಡ್ತೀರಿ ರಾದ್ರ?
ಏ ಯಾಕೆ ಇರಲಾಕ್ರಿ?
ಇರ ಇರಲ್ರಿ, ಯಾಕಿಲ್ಲ ಬೆಳಕೆದಾಳ ನೋಡ್ರಿ.
ಹಾ. ಯಾಕೆ ಇರಳಕ?
ಎಲ್ಲೇ ಓಡಿ ಓಡಿ ಓಡಿಸ್ತಾಳ ಅಲ್ಲ, ನೀವು ಓಡಿಸ್ತಾಳ ನೀವು.
ಓಡ್ ಯಾಕೆ ಹೋಗ್ತಾಳ? ಏ ನಮ್ಗೆ ಕೊಡ್ತಾಳ್ರಿ.
ಮೀಸಿ ಬರಂಗಿಲ್ಲ ಈಗ.
ಹಾ.
ನೀವು ಬ್ಯಾಡ ಬೋಳ್ಸೋದು ಬ್ಯಾಡ್ರಿ.
ಬ್ಯಾಡ್ರಿ.
ಒಂದ್ ಏನೋ ಔಷಧ ಕಂಡು ಹಿಡ್ದಾರತ್ತ, ಅದು ಹಚ್ಚಿ ಬಿಡ್ತಾಳತ್ತ.
ಹಾ. ಹಾ.
ಪಾಸ್ ಅದ್ರಿ.
ಹಾ, ಪಾಸ್ ಆಯ್ತ್ರಿ.
ಕೈ ಬಿಡ್ರಿ, ರಾಜ್ ಚರ್ಗಿ ಚರ್ಗಿ ಹಾಲು ಕೊಡ್ದಾನ, ಚರ್ಗಿ ಚರ್ಗಿ ಹಾಲು ಕೊಡ್ತಾನಂತ ಮತ್ತೆ ಕೈ ಎದ್ದು. ಏ ಯವ್ವ, ಎಷ್ಟ್ ಚಂದ ಅದಾಳ ನನ್ನ ಮಗಳ.
ಆಯೇ ನೋಡ್ರಿ ಏನಾದ್ರ ನಮ್ಮ ರಾಜ ಪಾಸ್ ಬಂದದ.
ಹೌದ್ರಿ. ಹಾ
ಈ ನಾಲ್ಕು ಮಂದಿ ಕೂತವ್ರ ಮಂದಿಗೆ ಚಾ ಚೂಡ ಮಾಡಿ ಯಾದಿ ಮೇಲೆ ಶಾದಿ ಮಾಡಿಬಿಡೋಣ.
ಹಾ ರೀ. ಈಗ ಬರೇ ಚಾ ಕುಡೀನ್ರಿ, ಆಮೇಲೆ ಚೂಡ ತಿನ್ನೋಣ್ರಿ.
ಹಾ, ಈಗ ಯಾದಿ ಶಾದಿ ಮೇಲೆ ಯಾದಿ ಮಾಡೋಣ, ಯಾದಿ ಮ್ಯಾಗ ಶಾದಿ ಮಾಡ್ಬಿಡೋಣ.
ಯಾದಿ ಮ್ಯಾಗ ಶಾದಿ ಮಾಡ್ಬಿಡೋಣ್ರಿ. ಹಾ.
ಚಾ ಚೂಡ ಮಾಡಿ.
ಏ ಬರೇ ಚಾ ಕುಡೀನ್ರಿ.
ಹಾ, ಈಕಿನ ಮುಂಜಾನೆ ಅದಪ್ಪ ಲಗ್ನ. ಈಗ ಮಾಡ್ಕೋ, ಈಗ ಮಾಡ್ಕೋ, ಮುಂಜಾನೆ ಲಗ್ನ ಭಾರಿ ಲಗ್ನ ಮಾಡ್ತೀನಿ.
ಚಾ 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 ಕುಡಿದು ಚೂಡ ತಿನ್ನೋದು.
ಹಾ ರಾಜ್ರ, ಈಗ ಮಾಡ್ಕೋ.
ಹಾ, ಮತ್ ನೋಡ್ರಿ, ಚಾ ಕೊಡ್ತಾನ ಚೂಡ ತಿಂತಾನ.
ಏನೇ ಕೇಳಿದ್ರೆ ಬೇಸಿ, ಕೇಳಿಲ್ಲ ಅಂದ್ರೆ ಮುಂಜಾನೆ ವಾದ ಮಾಡೋಣ.
ಹಾ.
ಹ್ಮ್ ಮಾಡೋಣ ಮುಂಜಾನೆ ಲಗ್ನ ಮಾಡೋಣ.
ಚಾಲು ಮಾಡ್ರಿ. ಹಾ.
ಹಾ,
ಹಿಡಿ ಕೈಯ.
ಹಿಡ್ದಾರ ಅವ್ರು, ಮೊದ್ಲೇ ಹಿಡ್ದಾರ ಅವ್ರು.
ಆವಾಗ ನೋಡ್ರಿ ಭಗವಂತ ರಾಜ ಕುಕುಮ ರೇಖಾವತಿ ತಾಯಿ, ಈ ಕುಕುಮ ರೇಖಾವತಿ ತಾಯಿ ಕೈ ಹಿಡಿದು ಅಲ್ಲಿ ಮ್ಯಾಲೆ ಶಾದಿಯ ಮಾಡ್ಯಾರೋ ಶಿವ, ಅಲ್ಲಿ ಮ್ಯಾಲೆ ಶಾದಿಯ ಮಾಡ್ಯಾರೋ ಶಿವ.
ಹೌದ್ರಿ.
ಮಾತಾಕಿ ಲಾಲೆ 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 ಲಾಲೆ. ಅರಟಿ ಬಾರ ಮೂವತ್ತಾಗೆ ಭೂಮತ, ಅರಟಿ ಬಾರ ಮೂವತ್ತಾಗೆ ಭೂಮತ, ಯಾವ ನಿಲವ ತುಂಗವನಾಗೆ ಭೂಮತ, ಯಾವ ನಿಲವ ತುಂಗವನಾಗೆ ಭೂಮತ. ನಯನ ಮೊಸಲಿ ಕಮತಿ ಮ್ಯಾಗ ಶಿವ, ನಯನ ಮೊಸಲಿ ಕಮತಿ ಮ್ಯಾಗ ಶಿವ, ನ್ಯಾಯ ಮೊದಲ.
ನೋಡಿದ್ರೆಲ್ಲ ಸಣ್ಣ ಕತಿದು ಒಂದು ಜಲಕ. ಇದು ಕತಿ ಪೂರ್ತಿ ಕತಿ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ನಾನು ಮುಂದಿನ ಬ್ಲಾಗ್ ಒಳಗೆ ಅದೇ ಕತಿ ಹೇಳ್ತೀನಿ. ಇದು ನಮ್ಮ ಮನೆಯ ಗೊಂದಲ ಕಾರ್ಯಕ್ರಮದ ಫಂಕ್ಷನ್ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ. ಮತ್ತು ನಾವು ನೀವು ನಾಳೆ ಬ್ಲಾಗ್ ಒಳಗೆ ಸಿಗೋಣ್ರಿ.